ವೇದವ್ಯಾಸ ಎನ್ನುವುದಾಗಿ ಯಾಕಾಗಿರ್ಬಹುದು? ನನ್ನಲ್ಲೇ ತರ್ಕವಲ್ಲ, ಅಮ್ಮನಲ್ಲೇ ಹೇಳಿ ಕೇಳ್ತೇನೆ.
ಸುರಸಿಂಧು ಸರ್ವ ದುರಿತ ಪಹಾರಿಣಿ. ಸುರಸಿಂಧು ಸರ್ವ ದುರಿತ ಪಹಾರಿಣಿ, ದುರಿತ ಪಹಾರಿಣಿ. ಪರಮ ಪಾವನ ಚರಿತೆಯನ್ನು ಸ್ಮರಿಸಿದೇತಕ್ಕೆ ಮಾತೆಯ.
ಅಮ್ಮ, ಪವಿತ್ರವಾದ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ.
ಮಗನೇ,
ಬದರೀಕಾಶ್ರಮದಲ್ಲಿ ಹರನಿಗೆ ಪಿಂಡವನ್ನು ಅರ್ಪಿಸುವ ಸಂದರ್ಭ ನಿಮ್ಮ ದೀರ್ಘವಾದಂತಹ ಧ್ವನಿಗೆ ಒಗಟ್ಟು ಓಡೋಡಿ ಬಂದಿದ್ದೇನೆ. ಬರುವುದು ಮಾತ್ರವೇ ಅಲ್ಲ, ಬಂದು ಕಾಣ್ತಾ ಇದ್ದೇನೆ, ನೀವು ಒಬ್ಬರೇ ಅಲ್ಲ.
ಅಂಬುಜಾಯುತ ದಳನೇತ್ರೆ ಇವಳ್ಯಾರು? ಅಂಬುಜಾಯುತ ದಳನೇತ್ರೆ ಇವಳ್ಯಾರು? ದಳನೇತ್ರೆ ಇವಳ್ಯಾರು? ರಂಬೆ ಪುತ್ತಳಿ ಬೊಂಬೆಯಂದದಿ ತುಂಬಿನಿ ಅತಿಯ
ಅಲ್ಲಿಂದ ಇಲ್ಲಿವರೆಗಾಗಿ ಬಂದು ನೋಡ್ತಾ ಇದ್ದೇನೆ. ನೀವು ಮಾತ್ರವೇ ಅಲ್ಲ, ಆ ಕಡೆಯಲ್ಲಿ ನೋಡ್ತಾ ಇದ್ದೇನೆ ಹೆಣ್ಣೊಬ್ಬಳು ಬಿಳಿ ಉಸರವನ್ನು ತೊಟ್ಟು ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ. ಅವಳು ಯಾರು? ಇಲ್ಲಿವರೆಗಾಗಿ ಬರುವುದಕ್ಕೆ ಕಾರಣವೇನು? ನನ್ನನ್ನು ಕರೆಸುವರೆ ಉದ್ದೇಶವೇನು? ಎಲ್ಲ ವಿಚಾರವನ್ನು ಹೇಳಬೇಕಮ್ಮ.
ಮಗನೇ,
ಕಂಜಸಕನಿಂದದಿಕ ತೇಜದಿ ರಂಜಿಸುವ ಮುನಿಗಾಗ ಮಂಜುಳಾ ಕರೆ ಇವಳ ರಕ್ಷಿಸೇ. ಆ
ಮಗನೇ, ಆ ಕಡೆಯಲ್ಲಿ ನೋಡಿದ್ಯಾ?
ಅಮ್ಮ,
ಆಕೆಯ ಹೆಸರು ಸತ್ಯಶೀಲೆ ಎನ್ನುವುದಾಗಿ. ಆಕೆಗೆ ಕಷ್ಟ ಬಂದಿದೆಂತೆ. ಆಕೆಯ ಕಷ್ಟವನ್ನು ಪರಿಹರಿಸಬೇಕು ಕಂದ. ನಿನಗೆ ಶುಭವಾಗಲಿ.
ನಮೋ ನಮಃ.
ಅಂಜುತಲಿ ನೃಪನರಸಿ, ಅಂಜುತಲಿಯೇ ನೃಪನರಸಿ, ಬಂದ ಕಷ್ಟವ ಪರಿಹರಿಸುವುದು ಧೈರ್ಯದಲ್ಲಿ ಶಿರಬಾಗಿ, ಧೈರ್ಯದಲ್ಲಿ ಶಿರಬಾಗಿ. ಆ
ವಂದಿಸಿಕೊಳ್ತಾ ಇದ್ದೇನೆ.
ಶುಭವಾಗಲಿ ಹೇಳು.
ಕಷ್ಟ ಎನ್ನುವಾಗ ಇಲ್ಲಿವರೆಗೆ ಬಂದೆ ನಾನು. ತಾಯಿ ನಿಮ್ಮನ್ನು ಕರೆಸಿದ್ದಾರೆ.
ಹ
ಕಷ್ಟ ನಿಮ್ಮಲ್ಲೇ ಹೇಳಿ ನಿಮ್ಮಿಂದಲೇ ಪರಿಹಾರ ಸಿಗ್ತದೆ ಎನ್ನುವ ಹಾಗೆ ತಾಯಿಯೇ ಆಡಿದಂತ ಮಾತು.
ಸತ್ಯ.
ಭರವಸೆ ಬಂತು. ನಾನು ಬೇರೆ ಯಾರು ಅಲ್ಲ, ಮಾದ್ರಾದೇಶದ ಅಧಿಕಾರಿ ಎನ್ನುವ ಹಾಗೆ, ಚಂದ್ರಸೇನನ ಮಡದಿನ ಸತ್ಯಶೀಲೆ ಎನ್ನುವ ಹಾಗೆ ಸಂತೋಷವಾಗಿ ರಾಜ್ಯವನ್ನು ಆಳುವಂತ ಸಂದರ್ಭ ದುರುಳನಾದಂಥ ರಕ್ತಜಂಗನ ಆಗಮನವಾಯಿತು.
ಹ ಹ ಹ
ನಮ್ಮವರನ್ನು ಕೊಂದು ಕಳೆದ.
ಹ
ಅನಾಥೆ ಆದೆ. ಅನಾಥೆ ಆದಂತ ನಾನು ಬದುಕುಳಿಯುವುದು ಅಸಾಧ್ಯ. ಹಾಗಾಗಿ ಸಾಯುವುದಕ್ಕೆ ಮುಂದಾದಾಗ ದೇವಋಷಿ ನಾರದರು ಅಲ್ಲಿವರೆಗೆ ಬಂದು ನನ್ನನ್ನು ತಡೆದು ನೇರವಾಗಿ ಕಾಶಿ ಕ್ಷೇತ್ರಕ್ಕೆ ಹೋಗು, ತಾಯಿಯನ್ನು ಧ್ಯಾನಿಸು ಎನ್ನುವ ಹಾಗೆ ಹೇಳಿದರು.
ಹ ಹ ಹ
ಇಲ್ಲಿವರೆಗೆ ಬಂದೆ, ತಾಯಿಯನ್ನು ಧ್ಯಾನಿಸಿದೆ.
ಹ
ನನ್ನ ಕಷ್ಟ ಪರಿಹಾರಕ್ಕಾಗಿ ತಾಯಿ ನಿಮ್ಮನ್ನು ಕರೆಸಿದ್ದಾರೆ. ನಿಮ್ಮಿಂದ ಆಗಬೇಕಾದದ್ದು ಬೇರೇನೂ ಅಲ್ಲ, ದುರುಳನಾದಂಥ ರಕ್ತಜಂಗನ ವಧೆ ಆಗಬೇಕು, ನಮ್ಮವರ ಆತ್ಮಕ್ಕೆ ಶಾಂತಿ ಸಿಗಬೇಕು.
ಏನು? ಹ ಇದಕ್ಕಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದೀಯ.
ಹಾಗಾಗಿ ಇಲ್ಲಿವರೆಗೆ ಬಂದೆ.
ಮನದ ದುಗುಡನೀಗೋ, ಮನದ ದುಗುಡನೀಗೋ ಸುಖಿಯಾಗು, ಮನದ ದುಗುಡನೀಗೋ ಸುಖಿಯಾಗು, ಮನದ ದುಗುಡನೀಗೋ. ಮನದೊಳು ದುಗುಡವ ನೆನೆಯ ಬೆಡಲೆ ಸಖಿ, ಮನದೊಳು ದುಗುಡವ ನೆನೆಯ ಬೆಡಲೆ ಸಖಿ, ಮನಸ್ಸಿಗನಯ್ಯನು ವಿನಯದಿ ರಕ್ಷಿಪ. ಮನದೊಳು ದುಗುಡವ ನೆನೆಯ ಬೆಡಲೆ ಸತಿ, ಮನಸ್ಸಿನ ಕೈಯನು ವಿನಯದಿ ರಕ್ಷಿಪ. ಮನದ ದುಗುಡನೀಗೋ.
ಓ ಹೆಣ್ಣೆ, ನಿನ್ನ ಗಂಡನನ್ನು ಕೊಂದಿದ್ದಾರೆ ರಕ್ತಜಂಗಾಖ್ಯ.
ಹ್ಮ್
ಅವನ ಮೇಲೆ ಸೇಡನ್ನು ತೀರಿಸಿಕೊಳ್ಳಬೇಕೆನ್ನುವ ಕಾರಣದಿಂದ ಇಲ್ಲಿವರೆಗಾಗಿ ಬಂದು ಈ ಪರಮ ಪುಣ್ಯಕ್ಷೇತ್ರವಾಗಿರುವ ಕಾಶಿವರೆಗಾಗಿ ಬಂದು ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದೀಯ.
ಹ್ಮ್ ಹ್ಮ್ ಹ್ಮ್
ಯಾವ ಕಾರಣಕ್ಕೂ ಮರುಗಬೇಡ. ನಿನಗೆ ಬಂದಿರುವಂತ ಕಷ್ಟ ಇಲ್ಲಿಗೆ ದೂರವಾಯಿತು ಎನ್ನುವುದಾಗಿ ಭಾವಿಸಿಕೊ.
ಹ್ಮ್ ಅದು ಹೇಗೆ?
ನಿನ್ನ ಕಷ್ಟವನ್ನು ಪರಿಹಾರ ಮಾಡುತ್ತೇನೆ. ಅದು ಯಾವ ರೀತಿ ಬಲ್ಲೆಯಾ?
ಹ್ಮ್.
ಇಂದಿ ಪಿಂಡವನು, ಇಂದಿ ಪಿಂಡವನು.
ಕೇಳೆಂಟು ಮಾಸಗಳನ್ನು, ಕೇಳೆಂಟು ಮಾಸಗಳನ್ನು, ಸುಂದರ ಬಾಲಕನು, ಸುಂದರ ಬಾಲಕನು ಉದಿಸುತ್ತ ಭವಣಿಗಳನ್ನು, ಸುಂದರ ಬಾಲಕನು ಉದಿಸುತ್ತ ಭವಣಿಗಳನ್ನು.
ನಿನಗೆ ಬಂದಂತ ಕಷ್ಟವನ್ನು ನಾನು ಪರಿಹಾರ ಮಾಡ್ತೇನೆ.
ಹೇಗೆ?
ಅದು ಯಾವ ರೀತಿ ಬಲ್ಲಯ್ಯ? ನಾನು ಬರುವಂತ ಸಂದರ್ಭ ಹಾಗೆ ಬರಲಿಲ್ಲ, ಹಿಡಿದುಕೊಂಡೇ ಬಂದಿದ್ದೇನೆ.
ಮತ್ತೆ ಹೌದಾ?
ಏನನ್ನ?
ಏನು?
ಹರನಿಗೆ ಅರ್ಪಿಸಬೇಕಾದಂತ ಪಿಂಡ. ಆ ಪಿಂಡವನ್ನು ನಿನ್ನ ಕೈಗೆ ಕೊಡ್ತೇನೆ.
ಹ.
ಈ ಪಿಂಡವನ್ನು ನೀನು ರಕ್ಷಣೆ ಮಾಡಬೇಕು.
ಹ.
ಅದು ಯಾವ ರೀತಿ ಬಲ್ಲಯ್ಯ?
ಯಾವ ರೀತಿ?
9 ತಿಂಗಳು 9 ದಿನ 9 ಗಳಿಗೆ ಈ ಪಿಂಡವನ್ನು ನೀನು ರಕ್ಷಣೆ ಮಾಡಿದ್ದೆ ಹೋದಂತಾದ್ರೆ,
ಪಿಂಡ ತುಳುತಿ ಪಾದ, ಪಿಂಡ ತುಳುತಿ ಪಾದ, ಧನುಜನ ಮಂಡೆ ಒಡೆವನಾದ, ಧನುಜನ ಮಂಡೆ ಒಡೆವನಾದ, ಗುಣದಿ ಪ್ರಚಂಡನು ವಿಖ್ಯಾತ.
ಅದೇ ರೀತಿಯಾಗಿ ಆ ಪಿಂಡವನ್ನು ರಕ್ಷಣೆ ಮಾಡಿದ್ದೆ ಹೋದಂತಾದ್ರೆ ಆ ಪಿಂಡದಿಂದ ಒಬ್ಬ ಪುಂಡ ಹುಟ್ಟುತ್ತಾನೆ.
ಹ. ಸರಿ.
ಹುಟ್ಟಿದಂತ ಪುಂಡ ಆ ದೈತ್ಯನ ಮಂಡೆ ಹೊಡೆಯುತ್ತಾನೆ.
ಹ.
ತೆಗೆದುಕೋ.
ಒಂದು
ಆದರಿಂದು ಭಯ ಉಂಟೆನ್ನ ಮನದಿ, ಆದರಿಂದು ಭಯ ಉಂಟೆನ್ನ ಮನದಿ,
ಖಂಡಿತ
ಆದುಳಗೆ ವಾರ್ತೆ ಸಿಕ್ಕಲು ಮುದದಿ, ಆಧುಳಗೆ ವಾರ್ತೆ ಸಿಕ್ಕಲು ಮುದದಿ, ಕ್ರೋಧದಿಂದನು ಕರಿವ ನಿಶ್ಚಯದೇ, ಕ್ರೋಧದಿಂದ ಎನ್ನನು ಕರಿವ ನಿಶ್ಚಯದೇ, ಹೇ ದಯನೀತೆ ನೀನು ಸಲಹಯ್ಯ ಮುದದಿ.
ಖಂಡಿತ. ನೀವು ಹೇಳಿದ ಹಾಗೆ 9 ತಿಂಗಳು 9 ದಿನ 9 ಗಳಿಗೆ ಆ ಪಿಂಡವನ್ನು ರಕ್ಷಣೆ ಮಾಡಿದ್ದೇ ಹೌದು ಅಂತ ಆದ್ರೆ ಪಿಂಡದಿಂದ ಒಬ್ಬ ಪುಂಡ ಹುಟ್ಟುತ್ತಾನೆ, ಆ ಧನುಜನ ಮಂಡೆಯನ್ನು ಒಡೆಯುತ್ತಾನೆ.
ಹ ಸತ್ಯ.
ಅದು ಒಂದು ಮಾತು.
ಏನು?
ನನ್ನವರನ್ನು ನಾನು ಕಳೆದುಕೊಂಡವು, ಹಾಗಂತ ನಮ್ಮವರಂತ ನಮ್ಮ ನಾಡಿನಲ್ಲಿ ಯಾರೂ ಇಲ್ಲ.
ಹ ಆಹಾ.
ಉಳಿದವಳು ನಾನೊಬ್ಬಳೇ. ಈಗಾಗಲೇ ನನ್ನನ್ನು ಹುಡುಕುತ್ತಾ ಇರಬೇಕು ಆ ರಕ್ತಜಂಗ ಎನ್ನುವ ಆತ.
ಹ
ಒಂದು ವೇಳೆ ನೀವು ಈ ಪಿಂಡ ನನಗೆ ಕೊಟ್ಟಂತ ವಿಚಾರ ಅವನಿಗೆ ಗೊತ್ತಾಯಿತು ಅಂತ ಆದ್ರೆ ಅವಧಿ ಮುಗಿಯೋದ್ರೊಳಗಾಗಿ ಅಲ್ಲಿವರೆಗೆ ಬಂದು ಪಿಂಡವನ್ನು ಕಸಿದುಕೊಳ್ಳುವುದಕ್ಕೆ ಮುಂದಾದ ಅಂತಾದ್ರೆ ಆಗ ಏನು ಮಾಡುವುದು?
ಹ ಈ ಪಿಂಡವನ್ನು 9 ತಿಂಗಳು 9 ದಿನ 9 ಗಳಿಗೆ ರಕ್ಷಣೆ ಮಾಡುವ ಹೊತ್ತಿನಲ್ಲಿ ಆ ದೈತ್ಯ ಅಲ್ಲಿವರೆಗಾಗಿ ಬಂದು ಈ ಪಿಂಡವನ್ನು ಛಿದ್ರಗೊಳಿಸುವುದಕ್ಕೆ ಮುಂದಾಗಿದ್ದೆ ಹೋದಂತಾದ್ರೆ ತಡ ಮಾಡುವುದಲ್ಲ.
ಛೇದಿಸು ಛೇದಿಸು.
ಆ ರೀತಿ ನಿನಗೆ ತೊಂದರೆ ಕೊಟ್ಟಿದ್ದೆ ಹೋದಂತಾದ್ರೆ ತಡ ಮಾಡಬೇಡ. 3 ಬಾರಿ ನನ್ನ ನಾಮಸ್ಮರಣೆಯನ್ನು ಮಾಡಿ ಈ ಪಿಂಡವನ್ನು ಕುಂಬಿನಿಯಲ್ಲಿ ಛೇದಿಸಿದ್ದೆ ಹೋದಂತಾದ್ರೆ ಆ ಪುಂಡ ಹುಟ್ಟಿಕೊಳ್ತಾನೆ. ಹುಟ್ಟಿರುವ ಪುಂಡ ಆ ದೈತ್ಯನ ಮಂಡೆ ಹೊಡಿತಾನೆ. ಅಷ್ಟು ಮಾತ್ರವೇ ಅಲ್ಲ, ಈ ಪಿಂಡವನ್ನು ನಿನ್ನ ಕೈಗೆ ಕೊಡ್ತಾ ಇದ್ದೇನೆ. ಇಷ್ಟಕ್ಕೆ ಮುಗಿಯಲಿಲ್ಲ, ಎಲ್ಲರಿಗೆ ಹುಟ್ಟಿದ ಮೇಲೆ ಹೆಸರು.
ಮತ್ತೆ
ಆದ್ರೆ ಈತನಿಗೆ ಹಾಗಲ್ವೇ ಅಲ್ಲ, ಹುಡುಕಿಂತಲೂ ಮುಂಚಿತವಾಗಿ ಹೆಸರನ್ನು ಇಡ್ತಾ ಇದ್ದೇನೆ.
ಹೇಗೆ?
ಅದು ಯಾವ ರೀತಿಯಾಗಿ? ಹರನಿಗೆ ಅರ್ಪಿಸಬೇಕಾದಂತ ಪಿಂಡ, ಅದರಿಂದ ಹುಟ್ಟಿದವ ಹರಕೋಪ, ಅರ್ಥಾತ್ ರುದ್ರಕೋಪ ಎನ್ನುವುದಾಗಿ ಹೆಸರಿಡು. ನಿನ್ನ ಪಾಲಿಗೆ ಶುಭವಾಗಲಿ ಹೋದ.